ಒಕಿನಾವ ಡ್ರ್ಯಾಗನ್ ಮಾರ್ಸಲ್ ಆರ್ಟ್ಸ್ ಶೋಟೋಕಾನ್ ವತಿಯಿಂದ ನಾಲ್ಕನೇ ವರ್ಷದ ನ್ಯಾಷನಲ್ ಲೆವೆಲ್ ಕರಾಟೆ ಚಾಂಪಿಯನ್ಶಿಪ್ ಕಾರ್ಯಕ್ರಮವನ್ನ ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ಮಾಜಿ ಬಿಬಿಎಂಪಿ ಉಪಮಹಾಪೌರರಾದ ಹೇಮಲತಾ ಗೋಪಾಲಯ್ಯ, ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಮಂಡಲದ ಅಧ್ಯಕ್ಷರಾದ ರಾಘವೇಂದ್ರ ಶೆಟ್ಟಿ ಹಾಗೂ ನೆಲ ನರೇಂದ್ರ ಬಾಬುರವರು ಉದ್ಘಾಟಿಸಿದರು. ವಿವಿಧ ರಾಜ್ಯಗಳಿಂದ ಆಗಮಿಸಿದಂತ ವಿದ್ಯಾರ್ಥಿಗಳು, ಕರಾಟೆ ಚಾಂಪಿಯನ್ಶಿಪ್ನಲ್ಲಿ ಭಾಗವಹಿಸಿದಂತ ಎಲ್ಲ ವಿದ್ಯಾರ್ಥಿಗಳು ಕೂಡ ಸಮಾಧಾನಕರ ಬಹುಮಾನವನ್ನ ನೀಡಲಾಯಿತು. ಕಾರ್ಯಕ್ರಮದ ಆಯೋಜಕರಾದ ದಿಲೀಪ್ ಕುಮಾರ್ ಹಾಗೂ ಕವಿತಾ ಶೆಟ್ಟಿರವರ ನೇತೃತ್ವದಲ್ಲಿ ಕಾರ್ಯಕ್ರಮಕ್ಕೆ ಬಂದಂತ ಗಣ್ಯರನ್ನ ಪ್ರೀತಿ ಗೌರವದಿಂದ ಸನ್ಮಾನಿಸಲಾಯಿತು.
ಒಕಿನಾವ ಡ್ರ್ಯಾಗನ್ ಮಾರ್ಷಲ್ ಆರ್ಟ್ಸ್ ಶೋಟೋಕನ್ ಅವರ ಒಂದು ನೇತೃತ್ವದಲ್ಲಿ ನಾಲ್ಕನೇ ನ್ಯಾಷನಲ್ ಲೆವೆಲ್ ಕಾಂಪಿಟೇಷನ್ಸ್ ಕಾರ್ಯಕ್ರಮ. ಮಕ್ಕಳುಗಳು ತಮ್ಮ ಕರಾಟೆಯನ್ನ ಪ್ರದರ್ಶನ ಮಾಡಲಿಕ್ಕೆ ಮತ್ತೆ ಯಾರು ಇಲ್ಲಿ ಪ್ರದರ್ಶನ ಚೆನ್ನಾಗಿ ಮಾಡ್ತಾರೆ ಅವ್ರನ್ನ ಒಂದು ಪ್ರೈಸ್ ಕೊಡುವುದರ ಮುಖಾಂತರ ನ್ಯಾಷನಲ್ ಲೆವೆಲ್ ಚಾಂಪಿಯನ್ಶಿಪ್ಗೆ ಆಯ್ಕೆ ಮಾಡುವಂಥ ಒಂದು ಸುಸಂದರ್ಭ. ಹಾಗಾಗಿ ಇವತ್ತೊಂದು ಒಳ್ಳೆ ಕಾರ್ಯಕ್ರಮ. ನಮ್ಮಲ್ಲಿರುವಂಥ ಎಲ್ಲ ಮಕ್ಕಳಿಗೂ ಉತ್ತಮವಾದ ಒಂದು ಅವಕಾಶ. ಪ್ರದರ್ಶನ ಚೆನ್ನಾಗಿ ಮಾಡಿ, ಸೋಲು ಗೆಲುವು ಸದಾ ಇದ್ದಿದ್ದೆ. ಯಾವ ಮಕ್ಕಳು ಪ್ರದರ್ಶನವನ್ನು ಚೆನ್ನಾಗಿ ಮಾಡ್ತಾರೆ, ಆಯ್ಕೆದಾರರು ಅವ್ರನ್ನ ಕರಾಟೆ ಮಾಸ್ಟರ್ಸ್ಗಳು ಯಾರಿರ್ತಾರೆ ಅವರು ಸೆಲೆಕ್ಟ್ ಮಾಡ್ತಾರೆ.
ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಒಳಾಂಗಣ ಕ್ರೀಡಾಂಗಣ ಒಂದು ಒಳ್ಳೆ ಕಾರ್ಯಕ್ರಮದಲ್ಲಿ ಒಂದು ನಾವೆಲ್ಲ ಭಾಳ ಸಂತೋಷ ಪಟ್ವಿ. ಕಾರಣ ಅಂದರೆ ಇವತ್ತು ಒಕಿನಾವ ಡ್ರ್ಯಾಗನ್ ಸಂಸ್ಥೆಯವರು ನೂರಾರು ಮಕ್ಕಳನ್ನ ಇಲ್ಲಿ ಕರ್ಕೊಂಬಂದ್ಬಿಟ್ಟು ಅವರು ವರ್ಷ ಪ್ರತಿ ಏನು ಆ ಒಂದು ಮಕ್ಕಳಿಗೆ ತರಬೇತಿ ನೀಡ್ತಾಯಿದ್ರು. ಕರಾಟೆ ಇರ್ಬೋದು, ಡ್ಯಾನ್ಸ್ ಇರ್ಬೋದು, ಇಂಥ ಒಂದು ಅತ್ಯುತ್ತಮವಾಗಿ ಜೀವನದಲ್ಲಿ ಮಕ್ಕಳಿಗೆ ಏನು ಕೊಡಬೇಕು, ಈ ಒಂದು ಯೋಗ ಇಂಥದ್ದು ಈ ಕರಾಟೆಗಳನ್ನ ಕೊಡೋದ್ರ ಜೊತೆಗೆ ಆ ಮಕ್ಕಳು ಜೀವನದಲ್ಲಿ ಯಾವ ರೀತಿ ಮುಂದೆ ನಮ್ಮ ಈ ಭಾರತ ದೇಶದ ಒಂದು ಶಕ್ತಿಶಾಲಿ ಯುವಶಕ್ತಿಗಳು ಮಕ್ಕಳಾಗಿ ಬೆಳಿಬೇಕಂತ ಆ ರೀತಿ ಮಾರ್ಗದರ್ಶನ ನೀಡಿಕೊಂಡು ಈ ತರಬೇತಿ ಕೊಟ್ಕೊಂಡು ಇವತ್ತು ವಾರ್ಷಿಕೋತ್ಸವನ ಇಲ್ಲಿ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ನನಗೆ ಸಂತೋಷ ಆಯಿತು. ನಮ್ಮ ದಿಲೀಪ್ ಕುಮಾರ್ ಸಾರು ಹಾಗೂ ಕವಿತಾ ಮೇಡಮ್ ಈ ಒಂದು ನೇತೃತ್ವ ಅವ್ರ ಸಂಸ್ಥೆ ಕಟ್ಟಿ ಭಾಳಷ್ಟು ವರ್ಷಗಳಿಂದ ಪ್ರತಿ ವರ್ಷವೂ ಕಾರ್ಯಕ್ರಮ ಮಾಡ್ತಿದ್ದಾರೆ. ಇಂಥದ್ದು ನಿಜವಾಗ್ಲೂ ಸಮಾಜಕ್ಕೆ ಬೇಕು. ಸಮಾಜಕ್ಕೆ ಮಾತ್ರ ಅಲ್ಲ, ಇಂಥದ್ದು ನಮ್ಮ ದೇಶಕ್ಕೂ ಬೇಕು.
ಮುಂದಿನ ದಿನಗಳಲ್ಲಿ ಭವಿಷ್ಯ ಭಾರತದಲ್ಲಿ ಇಂಥ ಮಕ್ಕಳು ಬೆಳೆದು ಅವರು ಮತ್ತೆ ಈ ಒಲಿಂಪಿಕ್ಕು ಅಂಥದ್ರೆಲ್ಲ ಪಾರ್ಟಿಸಿಪೇಟ್ ಮಾಡಿ ನಮ್ಮ ದೇಶಕ್ಕೆ ಹೆಸರು ತರುವಂಥ ಮಕ್ಕಳು ಆಗ್ತದೆ. ಈ ಸಂಸ್ಥೆ ಮುಂದಿನ ದಿನಗಳಲ್ಲಿ ದೇಶಾದ್ಯಂತ ಒಂದು ಒಳ್ಳೆಯ ಹೆಸರು ತರ್ತಂತ ಈ ಮೂಲಕ ನಾನು ಈಗಲೇ ಒಂದು ಶುಭ ಹಾರೈಸ್ತಾ, ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚಿನ ಒಂದು ಈ ಒಂದು ಮಕ್ಕಳನ್ನ ತರಬೇತಿ ಕೊಟ್ಟು ಯಶಸ್ವಿ ಆಗಲಿ ಅಂತ ನಾನು ಹಾರೈಸ್ತಾ, ಇವತ್ತು ನಮ್ಮ ನೆಚ್ಚಿನ ಶಾಸಕ ಗೋಪಾಲಣ್ಣವರ ಮಾರ್ಗದರ್ಶನದಲ್ಲಿ ಅವರ ಶ್ರೀಮತಿ ಹೇಮಲತಾ ಗೋಪಾಲಯ್ಯವರು ಬಂದಿದ್ದರು. ಹಾಗೆ ನಮ್ಮ ನಾರಾಯಣ ಸ್ವಾಮಿ ಅವರು, ಲೋಕೇಶು, ಇಂಥ ಎಲ್ಲ ಲೀಡರ್ಗಳು, ರಾಮಚಂದ್ರ ಅವರು, ಈಶ್ವರ್, ಇಂಥವ್ರು ಲೀಡರೆಲ್ಲ ಬಂದುಬಿಟ್ಟು ಒಂದು ಒಳ್ಳೆ ಉತ್ತಮವಾದ ದೈಹಿಕ ಶಿಕ್ಷಕರು, ಪೂಜನೀಯರುಗಳೆಲ್ಲ ಬಂದಿದ್ದರು. ಭಾಳ ಸಂತೋಷ ಆಯಿತು. ಇಂಥ ಕಾರ್ಯಕ್ರಮಗಳು ನಡೀತಾ ಇರಬೇಕು. ನಮ್ಮ ರಾಜ್ಯದಲ್ಲೆಲ್ಲ, ದೇಶದಲ್ಲಿ ಎಲ್ಲ ಕಡೆ ನಡೆದ್ರೆ ನಮ್ಮ ದೇಶ ಮತ್ತಷ್ಟು, ಇವತ್ತು ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಏನು ಭಾರತ ದೇಶನ ಮೂರನೇ ಸ್ಥಾನಕ್ಕೆ ತಂದಿದ್ದಾರೆ, ವಿಶ್ವಗುರು ಆಗಿಸ್ಲಿಕ್ಕೆ ಇಂಥ ಕಾರ್ಯಕ್ರಮ ಕೂಡ ಭಾಳ ಮುಖ್ಯ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ನಾನು.
ಫಸ್ಟ್ ಆಫ್ ಆಲ್ ನಾನು ಎಲ್ರಿಗೂ ನಮಸ್ಕಾರ ಹೇಳ್ತೀನಿ. ಏಕೆಂದರೆ ನಮ್ಮ ಮಹಾಲಕ್ಷ್ಮಿ ಲೇಔಟಲ್ಲಿ ಇದು ನಾಲ್ಕನೇ ಬಾರಿ ನ್ಯಾಷನಲ್ ಲೆವೆಲ್ ಕಾಂಪಿಟೇಷನ್ ನಡೀತಾ ಇರೋದು. ಇದಕ್ಕೆ ಸಹಕಾರವಾಗಿ ನಮ್ಮ ಮಹಾಲಕ್ಷ್ಮಿ ಲೇಔಟ್ ಶಾಸಕರಾದ ಗೋಪಾಲಯ್ಯನವರು, ರಾಘವೇಂದ್ರ ಶೆಟ್ಟಿಯವರು, ಹಲವಾರು ಗಣ್ಯರು ತುಂಬ ಪ್ರತಿ 4 ವರ್ಷದಿಂದ ಒಳ್ಳೆ ನಮ್ಮ ಜೊತೆ ಕೈ ಜೋಡಿಸ್ಕೊಂಡು ಕಾರ್ಯಕ್ರಮನ ಯಶಸ್ವಿಯಾಗಿ ನಡೆಸ್ಕೊಡ್ತಾರೆ. ಹಾಗೂ ಇಲ್ಲಿಗೆ ನಮ್ಮ ಕಾಂಪಿಟೇಷನ್ಗೆ ಹಲವು ರಾಜ್ಯಗಳಿಂದ ಬಂದಿದ್ದಾರೆ. ಆಂಧ್ರ, ತೆಲಂಗಾಣ ಮತ್ತು ಡೆಲ್ಲಿ ಕೂಡ ಒಂದು ಟೀಮ್ ಕೂಡ ಬಂದಿದೆ. ತುಂಬ ಸಪೋರ್ಟ್ ಆಗಿದೆ. ಮತ್ತು ನಮ್ಮ ಜಿಲ್ಲೆಯಲ್ಲಿ ಆಲೂರು, ಸಾರಿ, ಹಾಸನ, ಬೇಲೂರು, ಚಿಕ್ಕಮಗಳೂರು, ನಮ್ಮ ಚನ್ನರಾಯಪಟ್ಟಣ, ಮಂಡ್ಯ, ಮಳವಳ್ಳಿ, ಮೈಸೂರು ಎಲ್ಲ ಕಡೆಯಿಂದ ಬಂದಿದ್ದಾರೆ. ತುಂಬ ಈಗ ಆಲ್ಮೋಸ್ಟು 700-800 ಸ್ಟ್ರೆಂತ್ ಇದೆ. ತುಂಬ ಚೆನ್ನಾಗಿ ಕಾಂಪಿಟೇಷನ್ ಮಾಡ್ತಾಯಿದ್ದಾರೆ. ಆಲ್ಮೋಸ್ಟ್ ಇನ್ನೋರಿಗೆಲ್ಲ ಎಲ್ಲ ಮಕ್ಳಿಗೂ ನಾವು ಸಮಾಧಾನಕರ ಬಹುಮಾನ ಅಂತ ಹೇಳಿ ಎಲ್ಲ ಮಕ್ಕಳು ಪ್ರೈಸಸ್ ಕೊಡ್ತಾ ಇದ್ದೀವಿ. ಹಾಗೂ ಟೀಮ್ ಚಾಂಪಿಯನ್ ಕೂಡ ಕೊಡ್ತಾ ಇದ್ದೀವಿ. ನಮ್ಮ ಎಲ್ಲ ಒಂದು 10 ಶಾಲೆಗಳಿಂದ ವರ್ಕ್ ಮಾಡ್ತಾರೆ ಮಕ್ಕಳೆಲ್ಲ, ಎಲ್ಲ ಸ್ಟೂಡೆಂಟ್ಸ್ ಕೂಡ ಬಂದು ಕಾಂಪಿಟೇಷನ್ ಮಾಡ್ತಾಯಿದ್ದಾರೆ. ಆಲ್ಮೋಸ್ಟ್ ಎಲ್ರಿಗೂ ಜಯವಾಗಲಿ.
ನಮಸ್ಕಾರ. ನಮ್ಮ ಒಕಿನಾವ ಡ್ರ್ಯಾಗನ್ ಮಾರ್ಷಲ್ ಆರ್ಟ್ಸ್ ಶೋಟೋಕನ್ ಸಂಸ್ಥೆ ವತಿಯಿಂದ ಈ ಒಂದು ದಿನ ನಾವು ನ್ಯಾಷನಲ್ ಲೆವೆಲ್ ಕರಾಟೆ ಚಾಂಪಿಯನ್ಶಿಪ್ನ ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಹಲವಾರು ಗಣ್ಯರು ಆಗಮಿಸಿದ್ದು ನಮ್ಮ ಕಾರ್ಯಕ್ರಮ ಯಶಸ್ವಿಗೊಳಿಸಲು ಸಹಕಾರವಾಗಿದ್ದಾರೆ. ಮೊದಲನೇದಾಗಿ ಹೇಮಲತಾ ಮೇಡಮ್ ಅವರು ಬಂದಿದ್ದು, ಜೊತೆಗೆ ರಾಘವೇಂದ್ರ ಶೆಟ್ಟಿ ಅವರು ಕೂಡ ಬಂದಿದ್ರು.
ಹೇಮಲತಾ.
ನಮಗೆ ಪ್ರತಿ ವರ್ಷನೂ ಸಪೋರ್ಟ್ ಆಗಿರುವಂತಹ ಸುರೇಶ್ ಪೂಜಾರಿ ಅವರು ಕೂಡ ಬಂದಿದ್ರು. ಮತ್ತೆ ಅದೇ ರೀತಿ ನಮ್ಮ ಎಲ್ಲಾ ಶಾಲೆಯ ಸಹಕಾರದಿಂದ ಮೊದಲನೇದಾಗಿ ಸಿದ್ಧಗಂಗಾ ಸ್ಕೂಲು, ಮತ್ತೆ ಅನಿಬೆಸೆಂಟ್ ಶಾಲೆ, MESC public school, ಮತ್ತೆ ಸಪ್ತಗಿರಿ ಪಬ್ಲಿಕ್ ಸ್ಕೂಲ್, ಎಲ್ಲ ಶಾಲೆಗಳಿಂದಲೂ ನಮ್ಮ ಮಕ್ಕಳುಗಳು ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ಹಲವು ರಾಜ್ಯಗಳಿಂದ, ಆಂಧ್ರ ಆಗಿರ್ಬೋದು, ತೆಲಂಗಾಣ ಆಗಿರ್ಬೋದು, ತಮಿಳ್ನಾಡಿಂದ ಭಾಗವಹಿಸಿದ್ದಾರೆ. ಜೊತೆಗೆ ನಮ್ಮ ಎಲ್ಲ ಸುತ್ತಮುತ್ತ ಜಿಲ್ಲೆಗಳಿಂದನೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಾರೆ. ಎಲ್ಲರಿಗೂ ಕೂಡ ಆಲ್ the best ಅಂತ ಹೇಳ್ತೀನಿ. ಹಾಗೂ ಈ ಒಂದು ಕರಾಟೆ ಅಂದ್ರೆ ಬರೀ ನಾವೇನೋ ಒಂದು ಕಾಂಪಿಟೇಷನ್ ಮಾಡಿದ್ವಿ, ಟ್ರೋಫಿ ತಗೊಂಡೋದ್ವಿ ಅನ್ನೋದಕ್ಕೆ ಮಾತ್ರ ಸೀಮಿತ ಅಲ್ಲ. ಕರಾಟೆ ಅಂದ್ರೆ ನಮ್ಮ ಆತ್ಮರಕ್ಷಣೆಗೋಸ್ಕರ ನಾವು ಕಲಿಬೇಕು ಕರಾಟೆನ. ಪ್ರತಿಯೊಬ್ರು ಒಂದು ನಾವಿವಾಗ ಫುಲ್ ಪ್ರೌಡ್ ಫೀಲ್ ಆಗಿ ಒಂದು ನಮ್ಗೆ ಯಾವುದೇ ಒಂದು ರೀತಿ ಭಯ ಇಲ್ಲ ಅಂದ್ರೆ ನಮ್ಗೊಂದು ಸೆಲ್ಫ್ ಡಿಫೆನ್ಸ್ ಅಂತ ಬೇಕಾಗುತ್ತೆ. ಸೊ ಹಾಗಾಗಿ ಅದಕ್ಕೆ ನಾವು ಕರಾಟೆನ ಎಲ್ಲರೂ ಕಲೀಲೇಬೇಕು ಅಂತ ಹೇಳ್ತೀನಿ.
ಮುಖ್ಯವಾಗಿ ನಮ್ಮ ಹೆಣ್ಣು ಮಕ್ಕಳಿಗೆ ಕರಾಟೆ ಅನ್ನೋದು ಬೇಕೇ ಬೇಕಾಗಿದೆ. ಯಾಕಂದರೆ ನಾವು ತುಂಬ ಕ್ರೈಮ್ಸ್ಗಳನ್ನ ನೋಡ್ತಿದ್ದೀವಿ, ಕೇಳ್ತಿದ್ದೀವಿ. ಅದನ್ನೆಲ್ಲ ನಾವು ಅಬ್ಸರ್ವ್ ಮಾಡಿದಾಗ ನಮಗೆ ಮುಖ್ಯವಾಗಿ ನಮ್ಮ ಹೆಣ್ಮಕ್ಳುಗಳು ಕರಾಟೆ ಕಲಿಬೇಕು. ಅವರೊಂದು ಪ್ರೌಡ್ ಫೀಲ್ ಆಗಿ ಮತ್ತು ಯಾವುದೇ ರೀತಿ ಭಯ ಇಲ್ದಲೆ ಎಲ್ಲ ಕಡೆ ಧೈರ್ಯವಾಗಿ ಹೋಗಿ ಬರ್ಬೋದು ಅಂತ ನನ್ನ ಅನಿಸಿಕೆ.